ಮತ್ತೆ ಎಲ್ಲ ಹಿಂಗಿದ್ದೀರಾ, ಚೆನ್ನಾಗಿದ್ದೀರಾ, ಸಖತ್ತಾಗಿದ್ದೀರಾ, ಮಸ್ತಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ರೀಇನ್ಕಾರ್ನೇಷನ್ ಅಥವಾ punarajanuma ಬಗ್ಗೆ ಒಂದು mysterious ರಿಯಲ್ ಇನ್ಸಿಡೆಂಟ್ ನೋಡೋಣ ಬನ್ನಿ. ಈ ಕತೆ ಆರಂಭವಾಗೋದು 1983ಲಿ. ಇವತ್ತಿಂದ 41 ವರ್ಷಗಳ ಮುಂಚೆ ಇಂಡಿಯಾಲಿ ಆ ಗ್ರಹದಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ತಾನೆ. ಆ ಬಿಸ್ನೆಸ್ ಮ್ಯಾನ್ ತನ್ನ ಗಾಡಿಲಿ ಮನೆಗೆ ಹೋಗ್ತಾ ಇರ್ತಾನೆ. ತನ್ನ ಮನೆ ಹತ್ರ ಹೋದ್ಮೇಲೆ, ತನ್ನ ಬಂಗ್ಲೆ ಹತ್ರ ಹೋದ್ಮೇಲೆ ತನ್ನ ಗಾಡಿ ನಿಲ್ಸ್ತಾನೆ. ಗಾಡಿ ನಿಲ್ಸಿ ಹಾರ್ನ್ ಮಾಡ್ತಾನೆ, ಪಿಂ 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 ಅಂತ. 4 ಸಲ ಹಾರ್ನ್ ಮಾಡಿದ್ರು ಕೂಡ ಅವನ್ ಮನೆಯಿಂದ ಯಾವ ರೆಸ್ಪಾನ್ಸ್ ಬರಲ್ಲ. ಅದಕ್ಕೆ ಅವ್ನು ಡಿಸೈಡ್ ಮಾಡ್ತಾನೆ, ತಾನೇ ನನ್ನ ಗಾಡಿಯಿಂದ ಇಳಿದ್ಬಿಟ್ಟು ಮನೆ ಹತ್ರ ಹೋಗಕ್ಕೆ ಅವನು ಡಿಸೈಡ್ ಮಾಡ್ತಾನೆ. ಆ ಟೈಮಲ್ಲಿ ಇಬ್ರು ಜನ ಓಡ್ಕೊಂಡು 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 ಅವನ ಹತ್ರ ಬರ್ತಾರೆ. ಅವನ್ಗೆ, ಸುರೇಶ್ ವರ್ಮಂಗೆ ಏನು ಗೊತ್ತಾಗಲ್ಲ ಆ ಟೈಮಲ್ಲಿ ಏನಾಗತ್ತೆ ಅಂತ. ಒಬ್ಬ ತೆಗಿತಾನೆ ಗನ್, ತೆಗ್ದಿ ಇಲ್ಲಿ ಅಂತ ಶೂಟ್ ಮಾಡ್ತಾನೆ. ಅವನು ಅಲ್ಲೇ ಸ್ಪಾಟ್ ಡೆಡ್ ಆಗ್ತಾನೆ. ಇದೆಲ್ಲ ನೋಡಿದ್ಮೇಲೆ ಸುರೇಶ್ ವರ್ಮಾ ಫ್ಯಾಮಿಲಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಆದ್ರೆ ಅವ್ರಿಗೆ ಏನ್ ಗೊತ್ತಿತ್ತು, 5 ವರ್ಷ ಆಮೇಲೆ ಒಬ್ಬ 4 ವರ್ಷದ ಬಾಲಕ ಬರ್ತಾನೆ. ಆ ಬಾಲಕ ಬಂದು ನಾನೇ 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 ಸುರೇಶ್ ವರ್ಮಾ ಅಂತ, ನಾನೇ ಅವನ punarajanuma ಅಂತ ಹೇಳ್ತಾನೆ. The reincarnation story of Titu Singh. ಇವಾಗ ಸುರೇಶ್ ವರ್ಮಾ punarajanuma ಹೆಂಗಾದ ಎಲ್ಲಾದ ಆ ಬಾಲಕ ಬಗ್ಗೆ ಮಾತಾಡೋಣ. ಇವಾಗ ಆ ಬಾಲಕ ಹುಟ್ಟಿದ್ದು ಒಂದು ಉತ್ತರ ಪ್ರದೇಶ್ ಡಿಸ್ಟಿಕ್ ಅಲ್ಲಿ 10ನೇ ಡಿಸೆಂಬರ್ ಅದೇ ವರ್ಷದ 1983ಲಿ. ಅವನು ಹುಟ್ಟಿದ್ದ ಆ ಊರ ಹೆಸರು ಬಾದ್ ಅಂತ. 13 ಕಿಲೋಮೀಟರ್ ದೂರ ಆ ಆಗ್ರಾ ಡಿಸ್ಟಿಕ್ ಇಂದ ಅವನು ಹುಡ್ತಾನೆ. ಅವನ್ಗೆ ತೂರನ್ ಸಿಂಗ್ ಅಂತ ಹೆಸರು ನಾಮಕರಣ ಮಾಡ್ತಾರೆ. ಆದ್ರೆ ಎಲ್ರು ಅವನ್ಗೆ ಪ್ರೀತಿಯಿಂದ T2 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 ಅಂತ ಕರೀತಾರೆ. ಅದಾದ್ಮೇಲೆ ಅವನ್ಗೆ 6 ಜನ ಅಣ್ಣ ಅಕ್ಕಂದಿರು. ಅವನ್ ಎಲ್ಲದಕ್ಕಿಂತ ಚಿಕ್ಕವನು. ಆದ್ರೆ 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 2 ವರ್ಷ ಆದ್ಮೇಲೆ ಅವನ್ಗೆ ವಿಚಿತ್ರ ತರ ಬದಲಾವಣೆ ಬರುತ್ತೆ ಅವನ್ಗೆ. ಅದ್ಯಾವ ತರ ಬದಲಾವಣೆ ಅಂದ್ರೆ, ಇದು ನಮ್ಮನೆ ಅಲ್ಲ, ನಮ್ಮನೆ ಅಲ್ಲ, ನೀವು ನಮ್ಮಪ್ಪ ಅಮ್ಮ ಅಲ್ಲ, ನೀವು ನಮ್ಮಪ್ಪ ಅಮ್ಮ ಅಲ್ಲ ಅಂತ ಈ ತರ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದೆಲ್ಲ ಹೇಳ್ಸ್ಕೊಂಡು ಅವ್ರ ಅಪ್ಪ ಅಮ್ಮಗೆ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ಅವನು ತನ್ನ ಪೂರ್ ಫ್ಯಾಮಿಲಿಗೆ ರೇಗಿಸ್ತಾನೆ, ಏನಿದು ಹರಿದೋಗಿರೋ ಬಟ್ಟೆ ಹಾಕೋತೀರಾ, ಏನು ಚಿಕ್ಕ ಚಿಕ್ಕ ಮನೆ ಇದು, ನನ್ನ ಹತ್ರ ತುಂಬಾ ಕಾಸಿದೆ, ನನ್ನ ಹತ್ರ ದೊಡ್ಡ ಬಂಗ್ಲೆ ಇದೆ, ನನ್ನ ಹತ್ರ ದೊಡ್ಡ ಕಾರ್ ಇದೆ ಅಂತ ಹೇಳ್ತಾನೆ. ಆದ್ರೆ ಅವರು ಇಗ್ನೋರ್ ಮಾಡ್ತಾರೆ, ಏನೋ ಚಿಕ್ಕ ಹುಡುಗ ಏನೋ ಹೇಳ್ತಾ ಇದ್ದಾನೆ ಅಂತ. ಆದ್ರೆ 4 ವರ್ಷ ಆದ್ಮೇಲೆ, 4 ವರ್ಷ ಆಗ್ತಿದ್ದಂಗೆನೆ ಅವರಪ್ಪ ಹತ್ರ ದಿನ ಹಠ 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 ಮಾಡ್ತಾನೆ, ನಾನು ಆಗ್ರಾ ಹೋಗ್ಬೇಕು, ಆಗ್ರಾ ಹೋಗ್ಬೇಕು, ಆಗ್ರಾ ಹೋಗ್ಬೇಕಂತ. ಆದ್ರೆ ಅವರಪ್ಪ ಕರ್ಕೊಂಡೋಗಲ್ಲ. ಆದ್ರೆ ಅವರಪ್ಪ ಒಂದಿನ ಕೆಲ್ಸಕ್ಕೆ ಅಂತ ಆಗ್ರಾ ಹೋಗ್ತಾರೆ. ಇದನ್ನ ಅವನ್ಗೆ ಗೊತ್ತಾಗತ್ತೆ. ಇದನ್ನ ಗೊತ್ತಾದ್ಮೇಲೆ ಅವನ ಇದ್ದಿದ್ದ ಮನೇಲಿ ಎಲ್ಲ ಆ ಕಡೆ ಸಾಮಾನ್ ಈ ಕಡೆ, ಈ ಕಡೆ ಸಾಮಾನ್ ಆ ಕಡೆ ಎಲ್ಲ ಕಿರ್ಚಿ ಕಿರ್ಚಿ ಹತ್ತಿ ಹತ್ತಿ ಒಂಥರ ಭಯಾನಕವಾದ ಸೀನ್ ಮಾಡ್ತಾನೆ. ಇದೆಲ್ಲ ಕೇಳಿ ಅವ್ರ ಅಪ್ಪ ಅಮ್ಮಗೆ ಫುಲ್ ಟೆನ್ಷನ್ ಆಗುತ್ತೆ. ಅದಾದ್ಮೇಲೆ ಅವರ ಅಣ್ಣ ಬರ್ತಾರೆ, ಸೀನಿಯರ್ ಅಣ್ಣ ಬರ್ತಾರೆ, ಅಶೋಕ್ ಅಂತ ಅವನ ಹೆಸರು. ಅವನ್ ಬರ್ತಾನೆ, ಕೇಳ್ತಾನೆ ಏನಾಯ್ತು ಹೆಂಗೆ ಹೆಂಗೆ ಅಂತ ಕೇಳ್ತಾನೆ, ಎಲ್ಲ ಮಾತುಕತೆ ಮಾಡ್ತಾನೆ, ತಮ್ಮ ಹತ್ರ ಟ್ರೈ ಮಾಡ್ತಾನೆ. ಆಮೇಲೆ ಆ ಟೀಟು ಹೇಳ್ತಾನೆ, ನಾನು ನಮ್ಮ ಫ್ಯಾಮಿಲಿ ಹತ್ರ ಮೀಟ್ ಆಗ್ಬೇಕು, ಅವರು ಆಗ್ರಾದಲ್ಲಿ ಇದಾರೆ ಅಂತ. ಅದಾದ್ಮೇಲೆ ಅವನು ಹೇಳ್ತಾನೆ, ನಂದು ಆಗ್ರಾದಲ್ಲಿ ಒಂದು ಬ್ಯುಸಿ ಏರಿಯಾದಲ್ಲಿ ಒಂದು ಮಾರ್ಕೆಟ್ ಅಲ್ಲಿ ನನ್ನ ಒಂದು ರೇಡಿಯೋ ಶಾಪ್ ಇದೆ ಅಂತ. ಇದೆಲ್ಲ ಕೇಳಿ ಅವನಿಗೆ ಶಾಕ್ ಆಗತ್ತೆ. ಅದಾದ್ಮೇಲೆ ಅವನು ಹೋಗ್ತಾನೆ, ಅವ್ರ ಅಣ್ಣಂಗೆ ಅಲ್ಲಿ ಹೋದಾಗ ನೋಡಿ ಶಾಕ್ ಆಗತ್ತೆ. ಅದಾದ್ಮೇಲೆ ಅವ್ರ ಅಣ್ಣ ಅಶೋಕು ಟೀಟು ಹೇಳಿದ ಕಡೆ ಹೋಗ್ತಾನೆ, ಆಗ್ರಾ ಹೋಗ್ತಾನೆ. ಅಲ್ಲಿನ ಬ್ಯುಸಿ ಮಾಲ್ ರೋಡ್ ಏರಿಯಾದಲ್ಲಿ ಒಂದು ಅಂಗಡಿ ಕಾಣುತ್ತೆ. ಯಾವ್ದಪ್ಪ ಅಂಗಡಿ ಅಂದ್ರೆ ಸುರೇಶ್ ರೇಡಿಯೋಸ್ ಅಂತ. ಆ ಅಂಗಡಿನೇ ತನ್ನ ತಮ್ಮ ಹೇಳಿದ್ದು ಅದೇ ಜಾಗದಲ್ಲಿ ಸೇಮ್ ಅಲ್ಲೇ ಇರುತ್ತೆ. ಇದು ನೋಡಿ ಅವನಿಗೆ ತುಂಬಾ ಶಾಕ್ ಆಗತ್ತೆ, ಮೈಯೆಲ್ಲ ಜುಮ್ ಆಗತ್ತೆ. ಅದಾದ್ಮೇಲೆ ನೋಡ್ತಾನೆ, ಅದ್ರೊಳಗಡೆ ಹೋಗ್ತಾನೆ. ಅದ್ರೊಳಗಡೆ ಹೋಗ್ತಾ ಒಂದು ವಿಧವೆ ಆದ ಹೆಣ್ಣು ಒಳಗಡೆ ಕೂತಿರ್ತಾಳೆ. ಹೋಗ್ತಾನೆ, ಅವಳ ಜೊತೆ ಮಾತುಕತೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮಾತುಕತೆ ಮಾಡ್ತಾನೆ. ಅವಳ ವಿಧವಾ ಹೆಣ್ಣು ಯಾರು ಅಲ್ಲ, ಉಮಾ ವರ್ಮ, ಸುರೇಶ್ ವರ್ಮದ ಹೆಂಡತಿ ಅಂತ ಅವಳು ಹೇಳ್ತಾಳೆ. ಅದಾದ್ಮೇಲೆ ಇಬ್ರು ಮಾತುಕತೆ ಮಾಡ್ತಾ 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 ಅಶೋಕ್ ತನ್ನ ತಮ್ಮದ ವಿಚಿತ್ರವಾದ ಒಂಥರ ಸ್ಥಿತಿ, ಒಂಥರ ಮಾತುಗಳನ್ನು ತನ್ನ ಉಮಾವರ್ಮಗೆ ಹೇಳ್ತಾನೆ. ಉಮಾವರ್ಮಂಗೆ ಇವೆಲ್ಲ ಕೇಳ್ತಾ ಕೇಳ್ತಾ ಒಂಥರ ಮನ್ಸೆಲ್ಲ ಚಂಚಲ ಹುಟ್ಟಕ್ಕೆ ಸ್ಟಾರ್ಟ್ ಆಗತ್ತೆ. ಇಬ್ರು ಮನ್ಸಲ್ಲಿ ಒಂದೇ ಒಂದೇ ಯೋಚನೆ ಬರುತ್ತೆ, ಸುರೇಶ್ ವರ್ಮಾನೇ, ಟೀಟೂನೇ ಆ punarajanuma ಅಂತ. ಅದಾದ್ಮೇಲೆ ಉಮಾವರ್ಮ ಒಂದು ಪ್ಲಾನ್ ಮಾಡ್ತಾಳೆ. ಅದ್ರದ್ದು ಮಾರನೇ ದಿನಾನೇ ತನ್ನ ಫ್ಯಾಮಿಲಿ ಜೊತೆ ಆ ಟೀಟು ಇದ್ದಿದ್ದ ಊರಿಗೆ ಹೋಗ್ತಾಳೆ. ಉಮಾವರ್ಮ ಫ್ಯಾಮಿಲಿ ಮಾರುತಿ ಕಾರಲ್ಲಿ ಅವನ್ ಮನೆ ಮುಂದೆ ಬರ್ತಾರೆ. ಟೀಟು ಆಚೆ ಬರ್ತಾನೆ. ಟೀಟು ಆಚೆ ಬಂದು ಉಮಾ ಹತ್ರ ಓಡಿ ಓಡಿ ಹೋಗ್ತಾನೆ. ಆಮೇಲೆ ಅವರ ಫಿಯೇಟ್ ಗಾಡಿಯಲ್ಲಿ, ನನ್ನ ಫಿಯೇಟ್ ಗಾಡಿಯಲ್ಲಿ ಅಂತ ಅದ್ ಕೇಳಿದಾಗ ಅವ್ರ ಫ್ಯಾಮಿಲಿ ಹೇಳ್ತಾರೆ, ಸುರೇಶ್ ವರ್ಮಾ ಸತ್ತಿ ಆ ಟೈಮಲ್ಲೇನೆ ಆ ಫಿಯೇಟ್ ಗಾಡಿನ ಮಾರಿದ್ದಾರೆ ಅಂತ. ಅದಾದ್ಮೇಲೆ ಇಷ್ಟೆಲ್ಲ ಕೇಳ್ತಾ ಕೇಳ್ತಾ ಆ ಟೀಟು ಅವರ ಅಪ್ಪ ಅಮ್ಮಂಗೆ ಒಂಥರ ವಿಚಿತ್ರ ವಿಚಿತ್ರ ಆಗತ್ತೆ. ಏನಪ್ಪ ವಿಚಿತ್ರ ಅಂದ್ರೆ, ಇದು ಅವನು ಚಿಕ್ಕ ವಯಸ್ಸಲ್ಲಿ ಏನೇನ್ ಅಂತಿದ್ನೋ ಇವೆಲ್ಲ ನಿಜ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಕೇಳ್ತಾ ಕೇಳ್ತಾ ಅವ್ರ ಅಪ್ಪ ಅಮ್ಮಂಗೆ ಒಂಥರ ಟೆನ್ಷನ್ ಆಗುತ್ತೆ. ಇವೆಲ್ಲ ನಂಬಕ್ಕೆ ಆಗಲ್ಲ ಅವ್ರಿಗೆ.
ಬರ್ತಾ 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 ಟೀಟುದು ಸುದ್ದಿಗಳು ಇಡೀ ಊರಲ್ಲಿ ಫೇಮಸ್ ಆಗ್ತಾ ಹೋಗುತ್ತೆ. ಬರೀ ಊರಲ್ಲಿ ಮಾತ್ರ ಅಲ್ಲ, ಇಡೀ ಉತ್ತರ ಪ್ರದೇಶ್ ಡಿಸ್ಟ್ರಿಕ್ಟ್ ಅಲ್ಲೇ ಫುಲ್ಲು ಫೇಮಸ್ ಆಗುತ್ತೆ. ಎಲ್ಲ ಕಡೆ ಅವಂದೇ ಮಾತು ಕತೆ ಎಲ್ಲ ಚರ್ಚೆ ಅವಂದೇ ನಡೀತಾ ಇರುತ್ತೆ. ಎಲ್ಲ ನ್ಯೂಸ್ ಪೇಪರ್, ಎಲ್ಲ ರೇಡಿಯೋ ಸ್ಟೇಷನ್ ಅಲ್ಲಿ ಅವಂದೇ ಮಾತುಕತೆ ಮಾಡ್ತಿರ್ತಾರೆ. ಇವೆಲ್ಲ ಮಾತುಕತೆ ನಡಿಬೇಕಾದ್ರೆ ಯೂನಿವರ್ಸಿಟಿ ಆಫ್ ಡೆಲ್ಲಿಲಿ ರೀಇನ್ಕಾರ್ನೇಷನ್ ಬಗ್ಗೆ ಸ್ಟಡಿ ಮಾಡ್ತಿದ್ದ ಆಂಟೋನಿ ಮಿಲ್ಸ್ಗೆ ಈ ಸುದ್ದಿ ಹೋಗುತ್ತೆ. ಅವರು ಯಾರು ಅಲ್ಲ, professor, psychiatristic professor doctor Ian Stevenson ಅವರು ಕೊಲೀಗ್ ಆಗಿರ್ತಾರೆ. ಅವರು ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ತುಂಬಾ ಫೇಮಸ್ ಆಗಿರ್ತಾರೆ. ಇಂಥ ರೀಇನ್ಕಾರ್ನೇಷನ್ ಸ್ಟಡಿ ಬಗ್ಗೆ ಅವರು ಒಂದು ಫೇಮಸ್ ಆದ ಸ್ಟಡಿ ಮಾಡಿರ್ತಾರೆ. ಅದ್ಯಾವ್ದಪ್ಪ ಅಂದ್ರೆ ಶಾಂತಿದೇವಿ ಅಂತ. ಇದೇ ತರ ಸಿಮಿಲರ್ story ಅವ್ರದ್ದು, ಇದು ಕೂಡ punarajanuma ಕಡೆ ಹೋಗುತ್ತೆ. ಡಾಕ್ಟರ್ ಇಯಾನ್ ಸ್ಟೀವನ್ಸನ್ ಆಂಟೋನಿ ಮಿಲ್ಸ್ಗೆ ಅಡ್ವೈಸ್ ಮಾಡ್ತಾರೆ ಇದು ತಗೊಳಕ್ಕೆ case. ಅದಾದ್ಮೇಲೆ ಅವ್ರು case ತಗೋತಾರೆ. ಆಮೇಲೆ ಆಂಟೋನಿಯಾ ಮಿಲ್ಸ್ ಅವರು ಆ ಟೀಟು ಜೊತೆ ಆಗ್ರಾ ಹೋಗ್ತಾರೆ. ಅಲ್ಲಿ ಆಗ್ರಾ ಹೋಗ್ತಿದ್ದಂಗೆ ಟೀಟುದು ಜ್ಞಾಪಕ ಶಕ್ತಿ punarajanuma ಆಗಿತ್ತಲ್ಲ, ಎಲ್ಲ ಸ್ಟ್ರಾಂಗ್ ಆಗಿ ಎಲ್ಲ ಜ್ಞಾಪಕ ಬರ್ತಾ ಇರತ್ತೆ. ಅದಾದ್ಮೇಲೆ ಅವನು ಸುರೇಶ್ ಮನೆಗೆ ಹೋದಾಗ ಒಂದು ಮರಕ್ಕೆ ಹಿಂಗೆ ಪಾಯಿಂಟ್ ಮಾಡ್ತಾನೆ. ಅವನಂತಾನೆ ಆ ಮರದ ಕೆಳಗಡೆ ಗೋಲ್ಡ್ ಕಾಯಿನ್ಸ್ ಇದೆ ಅಂತ. ಅದೇ ಮರ, ಆ ಮರ ಕಿತ್ತ ಮೇಲೆ ಗೋಲ್ಡ್ ಕಾಯಿನ್ ಸಿಗುತ್ತೆ. ಇದೊಂದೇ ಅಲ್ಲ, ಅದಾದ್ಮೇಲೆ ಅವಂದು ಸುರೇಶ್ ರೇಡಿಯೋ ಮತ್ತೆ ಅವನ ಸುರೇಶ್ನ ಮನೆ ಅಡ್ರೆಸ್ ಎರಡು ಕೂಡ ಪಕ್ಕ ಹೇಳ್ತಾನೆ, ಫುಲ್ ಕರೆಕ್ಟ್ ಆಗಿ ಹೇಳ್ತಾನೆ. ಅದಾದ್ಮೇಲೆ ಆ ಗೋಲ್ಡ್ ಕಾಯಿನ್ ಹೆಂಗಪ್ಪ ಬಂತು ಅಂದ್ರೆ, ಅದ್ ಹೆಂಗಪ್ಪ ಬಂತು ಅಂತ ಹೇಳಿದ್ರೆ, ಸುರೇಶ್ ಅವನು ತುಂಬಾ ಜನಕ್ಕೆ ಮೋಸ ಮಾಡಿ ಬೇರೆ ಬೇರೆ ತರ ಬಿಸ್ನೆಸ್ ಮಾಡ್ಕೊಂಡು ಆ ಗೋಲ್ಡ್ ಕಾಯಿನ್ಸ್ ಅನ್ನ ಕಲೆಕ್ಟ್ ಮಾಡಿರ್ತಾನೆ. ಇಷ್ಟೆಲ್ಲ ಕೇಳ್ಬಿಟ್ಟು ಸುರೇಶ್ ಫ್ಯಾಮಿಲಿ ನಂಬ್ತಾರೆ, ಅವನೇ ಅವ್ರ ಮಗ ಅಂತ ಒಪ್ಕೋತಾರೆ. ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ. ಇಷ್ಟೆಲ್ಲ ಕತೆ, ಇಷ್ಟು ಪಿನ್ ಪಾಯಿಂಟ್, ಇಷ್ಟೊಂದು ಕರೆಕ್ಷನ್ ಆಗಿ ಹೇಳ್ತಾ ಇರೋದು ಎಲ್ಲ ನಂಬಿಟ್ಟು ಅವರೆಲ್ಲ ಒಪ್ಕೋತಾರೆ. ಅದಾದ್ಮೇಲೆ ಆಂಟೋನಿ ಮಿಲ್ಸ್ ಇದು ಸಾಲಲ್ಲ, ಇದು ರೀಇನ್ಕಾರ್ನೇಷನ್ ಬಗ್ಗೆ ಹೇಳೋದು ಅಂತ ಅವ್ರು ಇನ್ನು ಡೀಟೇಲ್ ಆಗಿ ಸ್ಟಡಿ ಮಾಡೋಣ ಅಂತ ಹೋಗ್ತಾರೆ. ಸುರೇಶ್ ಅವ್ರ ಫ್ಯಾಮಿಲಿ ಕೇಳ್ತಾರೆ ಅವನು ಬಿಹೇವಿಯರ್ ಹೆಂಗಿತ್ತು ಅಂತ. ತುಂಬಾ ಆರೋಗೆಂಟ್, ತುಂಬಾ ಶಾರ್ಟ್ ಟೆಂಪರ್, ಫೈಟಿಂಗ್ಗಳು ಅವನಿಗೆ ದಿನ ಮಾಮೂಲಿ ಅಂತ ಹೇಳ್ತಾರೆ. ಅದೇ ಕಡೆ ಟೀಟು ಅದೇ ತರ ಎಲ್ಲ ಸಿಮಿಲರ್ ಅಂತ ಹೇಳ್ಬೋದು. ಎಲ್ಲ ಫುಲ್ ಕೋಪ ಬರುತ್ತೆ, ಹಂಗೆ ಶಾರ್ಟ್ ಟೆಂಪರ್ ಅಂತ ಇಬ್ಬರದು ಸೇಮ್ ಇತ್ತು ಅಂತ ಹೇಳ್ಬೋದು. ದಿನಗಳು ಹೋಗ್ತಾ ಹೋಗ್ತಾ ಆಂಟೋನಿ ಮಿಲ್ಸ್ಗೆ ತುಂಬಾ ಸ್ಟ್ರಾಂಗ್ ಬಿಲೀಫು, ಸ್ಟ್ರಾಂಗ್ ಎವಿಡೆನ್ಸ್ ಸಿಗುತ್ತೆ, ಇವನೇ ಸುರೇಶ್ ವರ್ಮಾ punarajanuma ಅಂತ. ಆದ್ರೆ ಈ ತರ ಒಂಥರ ಟರ್ನ್ ಆಗತ್ತೆ ಅಂತ ಟ್ರ್ಯಾಕ್ ಅಂತ ಅನ್ಕೊಂಡಿರ್ಲಿಲ್ಲ ಆ ಟೀಟುಗೆ. ಆ punarajanuma ಆಗಿದ್ದ, ಯಾರ್ಯಾರು ಮರ್ಡರ್ ಮಾಡಿದ್ದಂತ ಎಲ್ಲ ಜ್ಞಾಪಕ ಬರುತ್ತೆ, ಅವ್ರ ಮುಖ ಜ್ಞಾಪಕ ಬರುತ್ತೆ. ಅದು ಯಾರು ಅಲ್ಲ, ತನ್ನ ಬಿಸ್ನೆಸ್ ಮಾಡ್ತಿದ್ದ ಅವನು ಅಂತಾನೆ ಹೇಳ್ಬೋದು.
ಪಾರ್ಟ್ನರ್.
ಇದಾದ್ಮೇಲೆ court in the history of first time ತನ್ನ punarajanuma ಆಗಿದೆಲ್ಲ ಹೇಳ್ಬಿಟ್ಟು ಒಂಥರ case ನ ಓಪನ್ ಮಾಡ್ತಾರೆ. case ನ ಓಪನ್ ಮಾಡಿದ್ಮೇಲೆ ಟೀಟು ಒಂದೊಂದು ಹೇಳೋದಿಲ್ಲ, ಪ್ರತಿಯೊಂದು ನಿಜ ಆಗ್ತಾ ಇರುತ್ತೆ. ಅವನು ಏನೇ ಹೇಳಿದ್ನೋ ಅದು ಸುರೇಶ್ ವರ್ಮಾ ಪೋಸ್ಟ್ ಮಾರ್ಟಮ್ ಅಲ್ಲಿ 100% ಆಕ್ಯುರೇಟ್ ಆಗಿ ಎಲ್ಲ ತೋರಿಸುತ್ತೆ. ಅದಾದ್ಮೇಲೆ ಮೇನ್ ಅವನಿಗೆ ಇಲ್ಲಿ ಬರ್ತ್ ಮಾರ್ಕ್ ಆಗಿರುತ್ತೆ.
ಸ್ಟ್ರಾಂಗ್ ಎವಿಡೆನ್ಸ್.
ಬರ್ತ್ ಮಾರ್ಕ್ ಏನಪ್ಪಾ ಅಂದ್ರೆ ತನ್ನ punarajanuma ಆಗಿತ್ತಲ್ಲ, ಏನೇನಾಗುತ್ತಲ್ಲ ನಮ್ಗೆ ಒಂಥರ ಗಾಯ ಆಗಿರ್ಬೋದು, ಮಾರ್ಕ್ ಆಗಿರ್ಬೋದು, ಮಚ್ಚೆ ಆಗಿರ್ಬೋದು, ಏನಾಗಿರ್ಬೋದು, ಅದು ಈ ಜನ್ಮ ಬರ್ಬೇಕಾರೆ ಅದು ಆಗುತ್ತೆ ಅಂತ. ಅದೇ ಒಂಥರ ಬುಲೆಟ್ ಹೊಡೆದಿದ್ದು ಮಾರ್ಕ್, ಒಂಥರ ಹೋಲು, ಅದೇ ಹೋಲು ಸೇಮ್ ಸ್ಪಾಟ್ ಅಲ್ಲಿ ಸುರೇಶ್ ವರ್ಮಾಗಿರುತ್ತೆ. ಇಷ್ಟೆಲ್ಲ ಕೋರ್ಟ್ಗೆ ಎವಿಡೆನ್ಸ್ ಸಿಕ್ಕಿದ್ಮೇಲೆ ಪಕ್ಕಾ ಇವನೇ ಅಂತ ಹೇಳ್ಬಿಟ್ಟು ಅವ್ರಿಗೆ ಮರ್ಡರರ್ಸ್ಗೆ ಜೈಲಿಗೆ ಕಳಿಸ್ತಾನೆ. ಬೇರೆ ಬೇರೆ ತರ ಥಿಯರೀಸ್ ಬರುತ್ತೆ. ಟೀಟು ಅವ್ರ ಫ್ಯಾಮಿಲಿ ಕಾಸು ಮಾಡಕ್ಕೆ ಪಬ್ಲಿಸಿಟಿಗೋಸ್ಕರ ಈ ತರ ಅವನ ಕೈ ಇವೆಲ್ಲ ಹೇಳ್ತಿದ್ದು ಅಂತ. ಆದ್ರೂ ಕೂಡ ಅವನ್ಗೆ ಅವೊಂದು ಸುರೇಶ್ ಫ್ಯಾಮಿಲಿದು ಪ್ರತಿಯೊಂದು ಇನ್ ಡೀಟೇಲ್ ಪ್ರತಿಯೊಂದು ಎಲ್ಲ ಹೆಂಗ್ ಗೊತ್ತಾಯ್ತು ಅಂತ ನಮ್ಗೆ ಇವಾಗಲೂ ಒಂಥರ ಕನ್ಫ್ಯೂಷನ್ ಮಾಡುತ್ತೆ. ಇವಾಗ ತನಕ ಈ case ನ ಸ್ಪೆಷಲ್ case ಅಂತ ಹೇಳ್ತಾರೆ. ಯಾಕಂದ್ರೆ ಇದು ರೀಇನ್ಕಾರ್ನೇಷನ್ ನ ತುಂಬಾ ಜನ case ಸ್ಟಡಿ ಮಾಡ್ತಾರೆ. ಇದನ್ನ ಒಪಿನಿಯನ್ ನೀವು ಹೇಳಿ ಅಂತ ಹೇಳ್ತಾ ಇದು ಒಂಥರ ಅನ್ಬಿಲೀವಬಲ್ case ಆಗುತ್ತೆ. ಅದಾದ್ಮೇಲೆ ಇನ್ನೂ ಒಂಥರ ವಿಚಿತ್ರ ಹೇಳ್ತಾರೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ತರ ವಿಡಿಯೋಸ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬೇಗಣ ಕಟ್ಟಿ.